9 ಗಂಟೆಯ ಪ್ರಮುಖವಾದಂತಹ ಸುದ್ದಿ, ಅದರಲ್ಲಿ ಮೊದಲ ಸುದ್ದಿ, ಲೋಕಸಭೆ ಚುನಾವಣೆ ಹತ್ರ ಬರ್ತಾ ಇದೆ, ಪ್ರಚಾರ ಕಣ ರಂಗೇರ್ತಾ ಇದೆ. ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಚುನಾವಣಾ ಕಣ ದಿನದಿಂದ ದಿನಕ್ಕೆ ರಂಗನ್ನ ಪಡಿತಾ ಇದೆ. ನೇರವಾಗಿ ಮಂಡ್ಯದಲ್ಲಿ ಏನಾಗ್ತಾ ಇದೆ ಅಂತ ನೋಡಿದ್ರೆ, ಜೋರಾಯ್ತು ಲೋಕಸಭೆ ಚುನಾವಣೆಯ ಕಾವು. ಕುಮಾರಸ್ವಾಮಿ ಹೊರಗ್ನವರು ಅನ್ನೋ ಅಸ್ತ್ರವನ್ನ ಬಿಟ್ಟಿದೆ ಕಾಂಗ್ರೆಸ್. ಇದು ಮಂಡ್ಯದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ. ಇದು ಕಾಂಗ್ರೆಸ್ ಅಸ್ತ್ರಕ್ಕೆ ದೋಸ್ತಿ ಪಡೆಯಿಂದ ಪ್ರತ್ಯಸ್ತ್ರ. ಸೆಂಟ್ರಲ್ ಮಿನಿಸ್ಟರ್ ಅಸ್ತ್ರವನ್ನ ಮೈತ್ರಿ ಪಡೆ ಪ್ರಯೋಗ ಮಾಡಿದೆ. ಕುಮಾರಸ್ವಾಮಿ ಗೆಲುವಿಗೆ ಕೇಂದ್ರ ಸಚಿವ ಸ್ಥಾನದ ಅಸ್ತ್ರವನ್ನ ಬಿಟ್ಟಿದೆ ಮೈತ್ರಿ ಪಡೆ. ಒಂದ್ ಕಡೆ ಕಾಂಗ್ರೆಸ್ ಹೇಳ್ತಾ ಇರೋದು ಕುಮಾರಸ್ವಾಮಿ ಅವರು ಹೊರಗಿನವರು ಅಂತ. ಹೊರಗಿನವರು ಅನ್ನೋ ಅಸ್ತ್ರವನ್ನ ಮಂಡ್ಯದಲ್ಲಿ ಕಾಂಗ್ರೆಸ್ ಪ್ರಯೋಗ ಮಾಡ್ತಾ ಇದೆ. ಆದ್ರೆ ಅದಕ್ಕೆ ಮೈತ್ರಿ ಪಡೆ ಪ್ರತ್ಯಸ್ತ್ರವನ್ನ ಬಿಟ್ಟಿದೆ. ಸೆಂಟ್ರಲ್ ಮಿನಿಸ್ಟರ್ ಅಸ್ತ್ರ, ಕುಮಾರಸ್ವಾಮಿ ಗೆಲುವಿಗೆ ಕೇಂದ್ರ ಸಚಿವ ಸ್ಥಾನದ ಅಸ್ತ್ರವನ್ನ ಮೈತ್ರಿ ಪಡೆ ಪ್ರಯೋಗ ಮಾಡಿದೆ. HDK ಗೆಲ್ಸಿದ್ರೆ ಕೇಂದ್ರ ಕೃಷಿ ಸಚಿವರಾಗ್ತಾರೆ ಅಂತ ಪ್ರಚಾರವನ್ನ ಮಾಡಲಾಗ್ತಾ ಇದೆ ಕ್ಷೇತ್ರದಲ್ಲಿ. ಭಾವನಾತ್ಮಕವಾಗಿ ಮತ ಸೆಳೆಯೋದಕ್ಕೆ ದೋಸ್ತಿಗಳ ಮೆಗಾ ಪ್ಲಾನ್ ಇದು. ಒಂದ್ ಕಡೆ ಕಾಂಗ್ರೆಸ್ ಕುಮಾರಸ್ವಾಮಿ ಹೊರಗನವರು ಅನ್ನೋ ಅಸ್ತ್ರವನ್ನ ಪ್ರಯೋಗ ಮಾಡಿದ್ರೆ, ಇನ್ನೊಂದು ಕಡೆ ಮೈತ್ರಿ ಪಡೆ ಭಾವನಾತ್ಮಕವಾಗಿ ಮತ ಸೆಳೆಯೋದಕ್ಕೆ ಪ್ರತ್ಯಸ್ತ್ರವನ್ನ ಬಿಟ್ಟಿದೆ. HDK ಗೆಲ್ಸಿದ್ರೆ ಕೇಂದ್ರ ಕೃಷಿ ಸಚಿವರಾಗ್ತಾರೆ ಅಂತಲೇ ಪ್ರಚಾರವನ್ನ ನಡೆಸಲಾಗ್ತಾ ಇದೆ. ಅಲ್ಲಿಗೆ ನಿಮಗೆ ಸಂಸದರೇ ಸಾಕಾ ಅಥವಾ ಕೇಂದ್ರ ಸಚಿವರು ಬೇಕಾ ಅನ್ನೋ ಪ್ರಶ್ನೆಯನ್ನ ಮಂಡ್ಯ ಜನರ ಮುಂದೆ ಇಡ್ಲಾಗ್ತಾ ಇದೆ.
ಎಸ್, ಈ ರೀತಿ ವಿಧಾನಸಭಾ ಚುನಾವಣೆಯಲ್ಲಿ ಸಿಎಂ ಅನ್ನುವಂತಹ ಅಸ್ತ್ರ ಆದ್ರೆ ಈಗ ಸೆಂಟ್ರಲ್ ಮಿನಿಸ್ಟರ್ ಅನ್ನುವಂತಹ ಒಂದು ಅಸ್ತ್ರದ ಪ್ರಯೋಗ ಆಗ್ತಾ ಇದೆ. ಕೇಂದ್ರ ಸಚಿವ ಸ್ಥಾನದ ನಿರೀಕ್ಷೆಯಲ್ಲಿದ್ದಾರೆ ಕುಮಾರಸ್ವಾಮಿ. ಗೆದ್ರೆ ಸೆಂಟ್ರಲ್ ಮಿನಿಸ್ಟರ್ ಸ್ಥಾನಕ್ಕಿರೋದಕ್ಕೆ HDK ಮೆಗಾ ಪ್ಲಾನ್. ಬಿಜೆಪಿಯೊಂದಿಗಿನ ಮೈತ್ರಿಯ ಪರಿಣಾಮವಾಗಿ ಅವರೇ ಈಗ ಅಖಾಡಕ್ಕಿಳಿದಿದ್ದಾರೆ ಮೈತ್ರಿ ಅಭ್ಯರ್ಥಿಯಾಗಿ. ಹಾಗಾಗಿ ಕೇವಲ ಅಭ್ಯರ್ಥಿಯಾಗಿ ಗೆದ್ರೆ ಸಾಲದು, ಮಿನಿಸ್ಟರ್ ಆಗ್ಬೇಕು. ಈ ಮೂಲಕ ಒಕ್ಕಲಿಗರ ಮತ ಸೆಳೆಯೋದಕ್ಕೆ ಕುಮಾರಸ್ವಾಮಿ ಮಿನಿಸ್ಟರ್ ಎನ್ನುವ ರಣತಂತ್ರವನ್ನ ಹೂಡ್ತಾ ಇದ್ದಾರೆ. ಸೆಂಟ್ರಲ್ ಮಿನಿಸ್ಟರ್ ಆದ್ರೆ ಮಂಡ್ಯಕ್ಕೂ ಅಭಿವೃದ್ಧಿ ಅಂತ ಪ್ರಚಾರ ಮಾಡ್ತಾ ಇದ್ದಾರೆ. ವಿಧಾನಸಭೆಯಲ್ಲಿ ಸಿಎಂ ಮಾಡಿ ಅಂತ ಪ್ರಚಾರ ನಡೆಸಿದ್ರು ಕುಮಾರಸ್ವಾಮಿ. ಈಗ ಲೋಕಸಭಾ ಚುನಾವಣೆಯಲ್ಲಿ ಕೇಂದ್ರ ಸಚಿವರನ್ನಾಗಿ ಮಾಡ್ತಾರೆ ಎನ್ನುವಂತಹ ಅಸ್ತ್ರವನ್ನ ಬಳಕೆ ಮಾಡ್ತಾ ಇದ್ದಾರೆ. 2018ರಲ್ಲಿ ಜೆಡಿಎಸ್ 7ಕ್ಕೆ 7 ಸ್ಥಾನವನ್ನ ಗೆದ್ದಿತ್ತು, ಮಂಡ್ಯ ಜನತೆ ಗೆಲ್ಲಿಸಿದ್ರು. 2023ರಲ್ಲಿ ಡಿಕೆಶಿ ಸಿಎಂ ಪಟ್ಟಕ್ಕೇರ್ಲಿ ಅಂತ 6 ಕ್ಷೇತ್ರದಲ್ಲಿ ಗೆಲುವನ್ನ ಸಾಧಿಸಿತ್ತು, ಮಂಡ್ಯದ ಜನತೆ ಗೆಲುವನ್ನ ಕೊಟ್ಟಿದ್ರು. ಈಗ ಮತ್ತದೇ ಭಾವನಾತ್ಮಕವಾದಂತಹ ಅಸ್ತ್ರ ಪ್ರಯೋಗ ಆಗ್ತಾ ಇದೆ. ಆ ಮೂಲಕ ಒಕ್ಕಲಿಗರ ಮತಬೇಟೆಗೆ ಮಾಜಿ ಸಿಎಂ ಕುಮಾರಸ್ವಾಮಿ ಮುಂದಾಗಿದ್ದಾರೆ. ಒಂದು ಕಡೆ ಮಂಡ್ಯದಲ್ಲಿ ಕಾಂಗ್ರೆಸ್ ಲೋಕಲ್ ಅಸ್ತ್ರ ಪ್ರಯೋಗಿಸ್ತಾ ಇದ್ರೆ, ಕುಮಾರಸ್ವಾಮಿ ಸ್ಥಳೀಯರಲ್ಲ ಹೊರಗಿನವರು ಅನ್ನುವಂತಹ ಅಸ್ತ್ರ ಪ್ರಯೋಗಕ್ಕೆ ಮುಂದಾಗಿದ್ರೆ, ಅದಕ್ಕೆ ಪ್ರತಿಯಾಗಿ ಬಹಳ ದೊಡ್ಡ ಅಸ್ತ್ರವನ್ನೇ ಪ್ರಯೋಗಿಸ್ತಾ ಇದೆ ಮೈತ್ರಿ ಪಡೆ. ಕೇವಲ HDK ಅಷ್ಟೇ ಅಲ್ಲ, ಬಿಜೆಪಿ ನಾಯಕರುಗಳು, ಸಂಸದರು ಕೂಡ ಅದೇ ಅಸ್ತ್ರವನ್ನ ಪ್ರಯೋಗಿಸ್ತಾ ಇದ್ದಾರೆ.
ಮಂಡ್ಯ ಕ್ಷೇತ್ರದಲ್ಲಿ ಕುಮಾರಣ್ಣ ಗೆದ್ದು ಕೇಂದ್ರದಲ್ಲಿ ಒಳ್ಳೆಯ ಖಾತೆಯನ್ನು ಪಡೆದು ಸಚಿವರಾಗ್ತಾರೆ ಅನ್ನೋ ವಿಶ್ವಾಸ ನಮಗಿದೆ. ರಾಜ್ಯಕ್ಕೆ ಹಲವಾರು ವಿಚಾರಗಳಲ್ಲಿ ಕೇಂದ್ರದಿಂದ ಸ್ಪಂದನೆಯನ್ನು ಅವ್ರ ಮುಖಾಂತರವಾಗಿ ನಮಗೆ ಸಿಗುತ್ತೆ ಅನ್ನೋ ವಿಶ್ವಾಸನೂ ಇದೆ. ಮಂಡ್ಯದ ಜನನೂ ಕೂಡ ಉತ್ಸುಕರಾಗಿದ್ದಾರೆ. ಯಾಕೆಂತಂದರೆ ಅಂಬರೀಷ್ ಅಣ್ಣ ನಂತರ ಒಂದು ಕೇಂದ್ರ ಸಚಿವ ಸ್ಥಾನ ಮಂಡ್ಯಕ್ಕೆ ಸಿಕ್ಕಿಲ್ಲ, ಈ ಸರಿ ನಿಶ್ಚಿತವಾಗಿ ಸಿಗುತ್ತೆ. ಪಕ್ಷದ ಸಾಲಿನಲ್ಲಿ ಕೂತ್ಕೊಂಡು ಒಬ್ಬ ಸಚಿವರನ್ನ ಕೊಡುವಂಥದ್ದು ಮಂಡ್ಯಕ್ಕೆ ಮತ್ತು ಕರ್ನಾಟಕಕ್ಕೆ ಒಳಿತು ಅನ್ನೋ ಭಾವನೆ ಮಂಡ್ಯದ ಜನಕ್ಕೆ ಇದೆ. ನಿಶ್ಚಿತವಾಗಿಯೂ ಕುಮಾರಣ್ಣನ ಕೈ ಹಿಡಿತಾರೆ ಅನ್ನೋ ವಿಶ್ವಾಸ ನಮಗಿದೆ.
ಎಸ್, ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ನಂದನ್ ಈಗ ಸಂಪರ್ಕದಲ್ಲಿದ್ದಾರೆ. ನಂದನ್, ಮಂಡ್ಯ ಚುನಾವಣೆ ಯಾವತ್ತೂ ಕೂಡ ಕುತೂಹಲದ ಗೂಡಾಗಿರುವಂತದ್ದು. ಈಗಂತೂ ಮೈತ್ರಿ ಪಡೆಯಿಂದ ಕುಮಾರಸ್ವಾಮಿ ಕಣದಲ್ಲಿರುವಂತಹ ಹಿನ್ನೆಲೆಯಲ್ಲಿ ಇನ್ನಷ್ಟು ಕುತೂಹಲ ಜಾಸ್ತಿ ಆಗ್ತಾ ಇದೆ. ಪ್ರತಿ ಬಾರಿಯೂ ಕೂಡ ಮಂಡ್ಯದ ಜನತೆ ಯಾವ ರೀತಿಯಲ್ಲಿ ಗೆಲ್ಲಿಸ್ತಾರೆ, ವೋಟ್ ಹಾಕ್ತಾರೆ ಅನ್ನುವಂತಹ ಹಿಸ್ಟ್ರಿ ನೋಡ್ತಾ ಹೋದ್ರೆ ಒಂದು ದೊಡ್ಡದಾದಂತಹ ಜವಾಬ್ದಾರಿ, ದೊಡ್ಡದಾದಂತಹ ಸ್ಥಾನಮಾನ ಸಿಗುವಂತಹ ಕ್ಯಾಂಡಿಡೇಟ್ ಅಂತ ಆದ್ರೆ ಅವ್ರನ್ನ ಗೆಲ್ಲಿಸಿರೋದನ್ನ ನಾವು ನೋಡಿದೀವಿ. ಹಾಗಾಗಿಯೇ HDK ಈಗ ಸೆಂಟ್ರಲ್ ಮಿನಿಸ್ಟರ್ ಆಗ್ತಾರೆ ಗೆಲ್ಲಿಸ್ರೆ ಅನ್ನುವಂತಹ ಅಸ್ತ್ರ ಪ್ರಯೋಗ ಆಗ್ತಾ ಇದೆಯಾ ಅಂತ.
ಪ್ರತಿಮಾ, ಖಂಡಿತವಾಗ್ಲೂ ಕೂಡ ಚುನಾವಣೆ ಸಮಯದಲ್ಲಿ ಎದುರಾಳಿಗಳ ಪ್ಲಸ್ ಮೈನಸ್ ಅನ್ನ ಇಟ್ಕೊಂಡು, ವೀಕ್ನೆಸ್ ಅನ್ನ, ಪಾಸಿಟಿವ್ ಅನ್ನ ವಿಚಾರಗಳನ್ನ ಮುಂದಿಟ್ಕೊಂಡು ಆ ಜನರನ್ನ ಸೆಳೆಯುವಂಥದ್ದು, ಮತಬೇಟೆ ಮಾಡುವಂಥದ್ದು ಸರ್ವೇ ಸಾಮಾನ್ಯ ಆಗಿರುತ್ತೆ. ಕಳೆದ ಚುನಾವಣೆಗಳಿಂದಲೂ ಕೂಡ ಮಂಡ್ಯದಲ್ಲಿ ಈ ರೀತಿಯ ಅಸ್ತ್ರಗಳು ಎಲ್ಲ ಉಭಯ ಪಕ್ಷಗಳಿಂದಲೂ ಕೂಡ ನಡೀತಾ ಬಂದಿದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಭಾವನಾತ್ಮಕ ವಿಚಾರಗಳು ಚರ್ಚೆಗೆ ಬಂದಿದ್ವು. ಅಂದ್ರೆ ಮಂಡ್ಯ ಭಾಗದಲ್ಲಿ ಒಕ್ಕಲಿಗರ ಬಹುದೊಡ್ಡ ಪಾತ್ರ ಇದೆ. ಚುನಾವಣೆಯಲ್ಲಿ ಅವರು ಒಂದು ರೀತಿ ಡಿಸೈಡಿಂಗ್ ಫ್ಯಾಕ್ಟರ್ ಆಗ್ತಾರೆ. ಅವರು ಯಾರ ಪರವಾಗಿ ನಿಲ್ತಾರೋ ಅವರು ವಿನ್ನಿಂಗ್ ಝೋನ್ ಅನ್ನ ತಲುಪ್ತಾರೆ ಅನ್ನುವಂಥದ್ದು. ಆ ಕಾರಣಕ್ಕಾಗಿ ಈ ಒಕ್ಕಲಿಗರ ಮತವನ್ನ ಸೆಳೀಲಿಕ್ಕೆ ಎರಡೂ ಪಕ್ಷಗಳಿಂದಲೂ ಕೂಡ ಒಂದು ಪ್ರಯತ್ನಗಳಾಗ್ತಾ ಇದೆ. ಕಾಂಗ್ರೆಸ್ ಈಗಾಗಲೇ HDK ಯಾವಾಗ ಅಭ್ಯರ್ಥಿ ಅಂತೇಳಿ ಘೋಷಣೆ ಆಯಿತೋ ಅವಾಗಲಿಂದಲೂ ಕೂಡ ಕಾಂಗ್ರೆಸ್ HDK ಅವರು ಹೊರಗಿನವರು, ಇದು ಸ್ವಾಭಿಮಾನದ ಪ್ರಶ್ನೆ, ಮಂಡ್ಯದವರನ್ನ ಗೆಲ್ಲಿಸಬೇಕು ಅನ್ನುವಂತಹ ಒಂದು ಸ್ವಾಭಿಮಾನದ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಬಂದಿದ್ರು. ಇದೀಗ ದೋಸ್ತಿ ಪಕ್ಷಗಳಿಂದಲೂ ಕೂಡ ಕಾಂಗ್ರೆಸ್ ಅಸ್ತ್ರಕ್ಕೆ ಕೌಂಟರ್ನ ಕೊಡ್ಲಾಗ್ತಾ ಇದೆ. HDK ಗೆದ್ರೆ ಅವರು ಕೇಂದ್ರ ಸಚಿವರಾಗ್ತಾ ಇದ್ದಾರೆ ಅನ್ನುವಂಥ ಅಸ್ತ್ರವನ್ನು ಕೂಡ ಇದೀಗ ಆ ಪ್ರಯೋಗವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಒಂದು ವೇಳೆ ಕಾಂಗ್ರೆಸ್ ಅಭ್ಯರ್ಥಿ ಗೆದ್ರೆ ಕೇವಲ ಸಂಸದರಾಗ್ತಾರೆ, ಆದರೆ HD Kumaraswamy ಗೆದ್ರೆ ಕೇಂದ್ರದಲ್ಲಿ ಕೃಷಿ ಸಚಿವರಾಗ್ತಾರೆ. ಆ ಮೂಲಕ ಕೇಂದ್ರದಲ್ಲಿ ಒಂದು ಉತ್ತಮ ರೀತಿಯ ಸ್ಪಂದನೆ ಸಿಗುತ್ತೆ, ಮಂಡ್ಯ ಅಭಿವೃದ್ಧಿ ಆಗುತ್ತೆ, ರಾಜ್ಯದ ನಾನಾ ಸಮಸ್ಯೆಗಳಿಗೂ ಕೂಡ ಅಲ್ಲಿಂದ ಒಂದು ರೆಸ್ಪಾನ್ಸ್ ಸಿಗುತ್ತೆ ಅನ್ನುವಂಥದ್ದು ಕೂಡ ಈಗ ಬಿಜೆಪಿ ಮತ್ತು JDSನ ನಾಯಕರುಗಳು ಜನರ ಮುಂದಿಡ್ತಾ ಇರ್ತಕ್ಕಂಥದ್ದು. ಇನ್ನು ಕಾವೇರಿ ವಿಚಾರದಲ್ಲೂ ಕೂಡ ಒಂದು ಧ್ವನಿ ಎತ್ತಲಿಕ್ಕೆ ಕುಮಾರಣ್ಣ ಸಹಕಾರಿಯಾಗ್ತಾರೆ. ಆ ಕಾರಣಕ್ಕಾಗಿ ಕುಮಾರಸ್ವಾಮಿ ಅವರನ್ನ ಗೆಲ್ಲಿಸಲೇಬೇಕು, ಇದರಿಂದ ಇಷ್ಟೆಲ್ಲ ಲಾಭ ಇದೆ ಅನ್ನುವಂಥ ವಿಚಾರಗಳನ್ನು ಇದೀಗ ಜನರ ಮುಂದೆ ಇಡ್ತಾ ಹೋಗ್ತಾ ಇರ್ತಕ್ಕಂಥದ್ದು. ಅಂದ್ರೆ ಇದೇ ರೀತಿಯ ಅಸ್ತ್ರಗಳನ್ನ ಇಂದಿನ ಚುನಾವಣೆಗಳು ಕೂಡ ಪ್ರಯೋಗ ಮಾಡಲಾಗಿತ್ತು. ಯಾಕಂದ್ರೆ ಒಂದು ವೋಟ್ ಬ್ಯಾಂಕ್, ಒಂದು ದೊಡ್ಡ ವೋಟ್ ಬ್ಯಾಂಕ್, ಒಂದು ಒಕ್ಕಲಿಗರ ಆ ಕೋರ್ಟ್ ಏನಿದೆ ಅದೆಲ್ಲರನ್ನೂ ಕೂಡ ಒಂದು ಕಡೆ ಸೆಳೆದ್ರೆ ಗೆಲುವು ಸುಲಭ ಆಗುತ್ತೆ ಅನ್ನುವಂಥ ಕಾರಣಕ್ಕಾಗಿ 2018ರ ಚುನಾವಣೆಯಲ್ಲೂ ಕೂಡ ಈ ಥರದ್ದೇ ಒಂದು ರೀತಿಯ ಒಂದು ಅಸ್ತ್ರ ಪ್ರಯೋಗ ಆಗಿತ್ತು. ಅಂದ್ರೆ ಕುಮಾರಸ್ವಾಮಿ ಸಿಎಂ ಆಗ್ತಾರೆ, ಅಲ್ಲಿ ಆ ಸಿಎಂ ಆಗುವಂಥ ಕಾರಣಕ್ಕಾಗಿ ನೀವೆಲ್ಲ ಮತಗಳನ್ನ ಕೊಡಬೇಕು ಅನ್ನುವಂಥದ್ದು. ಆವಾಗ 7ಕ್ಕೆ 7 ಕ್ಷೇತ್ರಗಳಲ್ಲಿ ಮಂಡ್ಯದಲ್ಲಿ JDS ಗೆಲುವನ್ನ ನಗೆ ಬೀರಿತ್ತು. ಇನ್ನು ಕಳೆದ ವಿಧಾನಸಭಾ ಚುನಾವಣೆಯನ್ನು ಕೂಡ ನಾವು ಗಮನಿಸಿದ್ರೆ DKಶಿ ಅವರು ಈ ಅಸ್ತ್ರವನ್ನು ಬಳಕೆ ಮಾಡಿದ್ರು. ನಾನು ಈ ಮಣ್ಣಿನ ಮಗ, ನಾನು ನಿಮ್ಮನೆ ಮಗ, ನನಗೆ ಮತವನ್ನು ಕೊಡಿ, ಅಧಿಕಾರವನ್ನು ಕೊಡಿ ಅನ್ನುವಂಥ ಒಂದು ಕೇಳಿದ್ರು. DKಶಿ ಸಿಎಂ ಆಗ್ತಾರೆ ಅನ್ನುವಂಥ ಬೈಕೆಂದ್ರು ಕೂಡ ಒಕ್ಕಲಿಗರ ಬಹುತೇಕ ಮತಗಳು ಕಾಂಗ್ರೆಸ್ನ ಪಾಲಾಗಿದ್ವು. ಕಾಂಗ್ರೆಸ್ ಕೂಡ ಈಗ 7ರಲ್ಲಿ 6 ಕ್ಷೇತ್ರಗಳಲ್ಲಿ ಗೆದ್ದು ಬೀಗಿರ್ತಕ್ಕಂಥದ್ದು. ಅಂದರೆ ಇಂದಿನ ಚುನಾವಣೆಯಲ್ಲೂ ಕೂಡ ಈ ರೀತಿಯ ಭಾವನಾತ್ಮಕ ಸ್ಟ್ರಾಟಜಿಗಳು ವರ್ಕ್ ಆಗಿದೆ. ಆ ಕಾರಣಕ್ಕಾಗಿ ಈಗಲೂ ಕೂಡ ಅದನ್ನೇ ಮುಂದುವರಿಸೋದಕ್ಕೆ ಇದೀಗ ಮೈತ್ರಿ ಪಕ್ಷಗಳು ಮುಂದಾಗಿರ್ತಕ್ಕಂಥದ್ದು. ಒಂದು ಕಡೆ ಕಾಂಗ್ರೆಸ್ ಕುಮಾರಸ್ವಾಮಿ ಹೊರಗಿನವರು, ಮಂಡ್ಯ ಜಿಲ್ಲೆಯವರು ಅಲ್ಲ ಅನ್ನುವಂಥ ಅಸ್ತ್ರವನ್ನು ಪ್ರಯೋಗ ಮಾಡಿದ್ರೆ, ಅದಕ್ಕೆ ಕೌಂಟರ್ ಆಗಿ ಮೈತ್ರಿ ಪಕ್ಷಗಳು ಕುಮಾರಸ್ವಾಮಿ ಗೆದ್ರೆ ಮಿನಿಸ್ಟರ್ ಆಗ್ತಾರೆ, ನಿಮಗೆ ಕೇವಲ ಸಂಸದರು ಬೇಕು, ಮಿನಿಸ್ಟರ್ ಬೇಕು ಅನ್ನುವಂಥ ರೀತಿಯಲ್ಲಿ ಜನರನ್ನ, ಮತಗಳನ್ನ ಭಾವನಾತ್ಮಕವಾಗಿ ಸೆಳೆಯೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದು.
Okay,
Pratima.
yes, thank you Nandan ನಿಮ್ಮೆಲ್ಲ ಡೀಟೇಲ್ಸ್ಗೆ. ಇದು ಮಂಡ್ಯದಲ್ಲಿ ಆಗ್ತಾ ಇರುವಂತಹ ಪ್ರಚಾರದ ಸಂದರ್ಭದಲ್ಲಿ ಆಗ್ತಾ ಇರುವಂತಹ ಅಸ್ತ್ರ ಮತ್ತು ಪ್ರತ್ಯಸ್ತ್ರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.